ಮಾಡ್ಕೊಂತಾರೆ, ಅದಕ್ಕೇನು ಸಮಸ್ಯೆ?
ಧರ್ಮಸ್ಥಳ ಕೇಸ್ಗಳಿಗೆಲ್ಲ ಎಸ್ ಐ ಟಿ ಮಾಡಿದ್ದಾರೆ ಸರ್ಕಾರದವರು.
ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಯಾವುದೇ ತಪ್ಪಾಗಿಲ್ಲ. ಅವ್ರೇನು ತನಿಖೆ ಮಾಡಬೇಕು ಅಂದ್ರೆ ಮಾಡ್ಕೊಂತಾರೆ, ಅದಕ್ಕೇನು ಸಮಸ್ಯೆ?
ಇವಾಗ ರವಿ ಕೃಷ್ಣಾರೆಡ್ಡಿ ಅವರು ಪತ್ರ ಬರೆದರು ರಾಷ್ಟ್ರಪತಿಗಳಿಗೆ. ರಾಷ್ಟ್ರಪತಿಗಳು ಆ, ನೇರವಾಗಿ ಇಂಪೀಚ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಆ, ಯಾಕೆಂದ್ರೆ ಅದು ಸಂಸತ್ ಸದಸ್ಯರು ಮಾಡುವಂತ ಕೆಲಸ. ಆದರೆ ರಾಷ್ಟ್ರಪತಿಗಳು ಏನ್ ಮಾಡ್ಬೋದು ಈ ಪತ್ರಕ್ಕೆ ಅಂತಂದ್ರೆ, ರಾಷ್ಟ್ರಪತಿಗಳು ಆ, ಒಂದೇ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಪತ್ರ ಬರೀಬಹುದು ಅಥವಾ ಆ, ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರ ಬರೀಬಹುದು. ನೋಡಿ, ಹೀಗೆ ಕೆ ಆರ್ ಎಸ್ ಅನ್ನುವಂಥ ಪ- ಪ- ಪಕ್ಷದವರು ಈ ತರದ ಆರೋಪವನ್ನು ಮಾಡ್ತಿದ್ದಾರೆ, ಈ ತರದ ಒಂದು ಜಡ್ಜ್ಮೆಂಟ್ ಸಂಬಂಧಪಟ್ಟಂತೆ ಅವ್ರ ತಕರಾರಿದೆ, ಇದ್ರ ಬಗ್ಗೆ ನೀವು ಆ, ತನಿಖೆ ಮಾಡಿ ಅಥವಾ ಅದನ್ನ ಆ, ವಿಚಾರಣೆ ಮಾಡಿ ಅಂತ ಅವ್ರು ಕೇಳ್ಬೋದು. ಮತ್ತೆ ಇನ್ನೊಂದು ಬೆಳವಣಿಗೆ ಏನಾಗ್ಬೋದು?
ಎಲ್ಲಾ ಕೇಸ್ನು ಮುಚ್ಚಾಕಿರೋ ತರ ಈ ಸೌಜನ್ಯ ಕೇಸ್ನು ಮುಚ್ಚಾಕೋಣ ಅನ್ಕೊಂಡ್ರ? ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಬಿಡಿ.